ಆ ಡೆತ್ ನೋಟಲ್ಲಿ ಹೆಸರುಗಳು ಬರೆದಿದ್ದಾರೆ ಅವರು. ಅದರಲ್ಲಿ ನಾಗೇಶ್,
ನಾಗೇಶ್, ಮಂಜುನಾಥ್.
ಮಂಜುನಾಥ್ ಅನ್ನುವಂಥ ಎರಡು ವ್ಯಕ್ತಿಗಳು, ನಾಗೇಶ್ ಹಾಗೂ ಮಂಜುನಾಥ್ ಅನ್ನುವಂಥ ವ್ಯಕ್ತಿಗಳು ನನಗೆ ಸರ್ಕಾರಿ ಕೆಲಸವನ್ನು ಕೊಡಿಸ್ತೇನೆ, ನಲವತ್ತು ಲಕ್ಷ ವ್ಯವಹಾರವನ್ನು ಕುದುರಿಸ್ಕೊಂಡಿದ್ದಾರೆ ಬಾಬು ಅವ್ರ ಜೊತೆ. ಬಾಬು ಅವ್ರ ಪ್ರಕಾರ ಇದೆ, the so called death note ಪ್ರಕಾರ. ಡೆತ್ ನೋಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ಎಫ್ ಎಸ್ ಎಲ್ ಅವರು ದೃಢೀಕರಿಸಬೇಕು. ಬಾಬು ಅವರು ಬರೆದಿರ್ತಕ್ಕಂಥ ಡೆತ್ ನೋಟ್ ಇದು ಅಂತೇಳಿ ಅವರು ದೃಢೀಕರಿಸಿದ ಮೇಲೆ that is a death note. ಹಾಗಾಗಿ ಅದಾದ್ಮೇಲೆ ಇವರಿಬ್ರು ಕೂಡ ಎಷ್ಟೋ ಅಡ್ವಾನ್ಸ್ ತಗೊಳ್ತಾರೆ, ಇಪ್ಪತ್ತೈದು ಲಕ್ಷನೋ ಎಷ್ಟೋ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಮುಂದೆ ಬರೀತಾರೆ, ನಾನು ಬಹಳ ಸಾಲಗಳಿಗೆ ಸಿಂಕ್ ಹಾಕೊಂಡಿದ್ದೀನಿ, ನಾನು ಸಿಂಗಲ್ ಲಾಟ್ರಿನ ಏನಪ್ಪ ಅದು ಆನ್ಲೈನ್ ಆನ್ಲೈನ್ ಗ್ಯಾಂಬ್ಲಿಂಗ್ ಮಾಡ್ತೇನೆ, ಅದರಲ್ಲಿ ನನಗೆ ಲಕ್ಷಾಂತರ ರೂಪಾಯಿ, ನನಗೆ ಹನ್ನೊಂದು ಲಕ್ಷನೋ ಏನೋ ನಷ್ಟ ಆಗಿದೆ. ಹನ್ನೊಂದು ಲಕ್ಷ ಒಬ್ಬ ಏನು ಟೆಂಪರರಿ ಟ್ಯಾಕ್ಸಿ ಡ್ರೈವರ್ ಹನ್ನೊಂದು ಲಕ್ಷ ರೂಪಾಯಿ ಆನ್ಲೈನ್ ಗೇಮಲ್ಲಿ ಕಳೆದಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಏನ್ ಹೇಳಿದ್ದಾರೆ, ಇಪ್ಪತ್ತೈದು ಲಕ್ಷ ಈ ಬಾಬು ಕೊಟ್ಟವರು, ನಾಗೇಂದ್ರ ಕೊಟ್ಟವರು, ನಾಗೇಶ್ ಕೊಟ್ಟಿದ್ದಾರೋ ಮಂಜುನಾಥ್ ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ. ಆದ್ರೆ ನನ್ನ ಹೆಸರು ಉಲ್ಲೇಖ ಮಾಡಿದ್ದಾರೆ, ಸುಧಾಕರ್ ಅವರು ಕಾರಣ, ಇವರ ಹಿಂಬಾಲಕರು ಏನೋ ಅವರಿಗೆ ಹಿಂಬಾಲಕರು ಇವರಿಬ್ಬರು ಬೆಂಬಲಿಗರು ಅಂತ ಬಂದಿದ್ದಾರೆ. ಮೊದಲನೇದಾಗಿ ನಾನು ನಾನು ಸ್ಪಷ್ಟಪಡಿಸುವಂಥದ್ದು, ನಾನು ಇದೆಲ್ಲ ಆದಮೇಲೆ ಡೆಲ್ಲಿಯಲ್ಲಿ ನನಗೆ ಮಾಹಿತಿ ಬಂದಾಗ ತಿಳ್ಕೊಂಡೆ, ಯಾರಪ್ಪ ಈ ನಾಗೇಶ್ ಯಾರು, ಬಾಬು ಯಾರು, ಮಂಜುನಾಥ್ ಯಾರು? ಹೇಳಿದ್ರು, ನಾಗೇಶ್ ಬಂದು ನಮ್ಮ ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಜನತಾದಳದಲ್ಲಿದ್ದಾಗ. ತದನಂತರ ನಾನು ಕಾಂಗ್ರೆಸ್ ಬಂದಾಗ ನನ್ನ ಜೊತೆಯಲ್ಲಿ ಬಂದರು. ನಾನು ಶಾಸಕನಿರುವಾಗ, ಮಂತ್ರಿ ಇರುವಾಗ ಅವರಿಗೆ ಕೂಡಾದ ಅಧ್ಯಕ್ಷ ಕೂಡ ಮಾಡಿದ್ದೆ. ಯಾರನ್ನ? ನಮ್ಮ ಕೃಷ್ಣಮೂರ್ತಿ ಅಂತೇಳಿ ದಲಿತ ಸಮುದಾಯಕ್ಕೆ ಸೇರಿರ್ತಾರೆ, ಒಬ್ಬ ಹಿರಿಯ ನಾಯಕರು. ಅವರಿಗೆ ನಾನು ಒಬ್ಬ ದಲಿತರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾನು ಕೃಷ್ಣಮೂರ್ತಿ ಅವರಿಗೆ ಕೂಡ ಅಧ್ಯಕ್ಷರನ್ನ ಮಾಡಿದ್ದೆ. ಅವರ ಅಳಿಯ ನಾಗೇಶ್ ಅಂತ ಹೇಳಿದ್ದಾರೆ.
ನನಗೆ ಕೃಷ್ಣಮೂರ್ತಿ ನಮ್ಮ ನಾಯಕರೇ ಬಿಟ್ಟರೆ ಅವ್ರ ಅಳಿಯಾಗೂ ನಮಗೇನು ಸಂಬಂಧ ಇಲ್ಲ. ನನ್ನ ಜೊತೆ ಎಂದೂ ಕೂಡ ಮಾತಾಡ್ದವನಲ್ಲ ನಾಗೇಶ್. ಎರಡನೇ ವ್ಯಕ್ತಿ ಮಂಜುನಾಥ್, ಅವ್ರದ್ದೇನು ಕೆಲಸ? ಜಿಲ್ಲಾ ಪಂಚಾಯಿತಿಯಲ್ಲಿ ಏನೋ ಉದ್ಯೋಗದಲ್ಲಿದ್ದಾರೆ. ಅವರು ನಮ್ಗೇನು ಸಂಬಂಧ? ಅವ್ರು ನಮ್ಮ ಹೋಬಳಿಯಲ್ಲಿ ಬೊಮ್ಮಳ್ಳಿ, ಬೊಮ್ಮಳ್ಳಿನೆಲ್ಲ ಬೊಮ್ಮಳ್ಳಿ ನಿವಾಸಿ. ಅವರು ತಮ್ಮ ನಮ್ಮ ಕಾರ್ಯಕರ್ತ, ಅವರಲ್ಲ, ಮಂಜುನಾಥ್ ತಮ್ಮ ನಮ್ಮ ಪಕ್ಷದ ಕಾರ್ಯಕರ್ತ. ಅವ್ರ ಮದುವೆಗೆ ಕರಿಯೋಲೆಗೆ ಕೊಟ್ಟಿದ್ದಾಗ, ಅವ್ರು ಕರಿಯೋಲೆ ಕೊಟ್ಟಿದ್ದಾಗ ಕೂಡ ನಾನು ಹೋಗಿರೋದಿಲ್ಲ. ಅವ್ರ ತಮ್ಮ ನನ್ನನ್ನು ಪೀಡಿಸ್ತಾನೆ, ನಮ್ಮ ಅಣ್ಣನ ಮದುವೆಗೆ ಬರಲಿಲ್ಲ ಸರ್, ತಾವು ಮನೆಗೆ ಬರಬೇಕು ಅಂತಂದಾಗ ಅವ್ರ ಮನೆಗೆ ಹೋಗಿ, ಅವ್ರು ಇದೆಲ್ಲ ಮೂರ್ನಾಲ್ಕು ವರ್ಷ ಹೋಗಿ ಅವರಿಗೆ ಮದುವೆ ಬರೋಕ್ಕಾಗಲಿಲ್ಲಪ್ಪ, ನಾನು ಬ್ಯುಸಿಯಾಗಿದ್ದೆ ಅಂತ ಹೇಳಿ ಬರ್ತೀನಿ. ಇಷ್ಟೇ ನನ್ನ ಕನೆಕ್ಷನ್. ಈ ಕಡೆ ನಾಗೇಶ್ ಗೊತ್ತಿಲ್ಲ, ಮಂಜುನಾಥ್ ಇವರಿಬ್ಬರ ನೇರ ಸಂಪರ್ಕ ಆಗಲಿ ವಹಿವಾಟಾಗಲಿ ಯಾವುದೂ ಇಲ್ಲ. ಇನ್ನು ಈ ವ್ಯಕ್ತಿ ಯಾರು? ಬಾಬು. ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ. ಬಾಬು ಅನ್ನೋರು ನನ್ನ ಹತ್ರ ಎಂದೂ ಕೂಡ ಜೀವನದಲ್ಲಿ ಬಂದು ನಾನು ಬಾಬು ಈ ರೀತಿಯಲ್ಲಿ ಕೆಲಸ ಕೊಡಿಸ್ಬೇಕು ಸರ್ ಅಂತ ಕೇಳೂ ಇಲ್ಲ. ಬಹುಶಃ ನನ್ನ ಜೀವನದಲ್ಲಿ ನೂರಾರಲ್ಲ ಸಾವಿರಾರು ಉದ್ಯೋಗಗಳನ್ನು ಕೊಡಿಸಿದ್ದೇನೆ, ಖಾಸಗಿ ವಲಯದಲ್ಲೂ ಕೊಡಿಸಿದ್ದೇನೆ, ಸರ್ಕಾರದ ಮಟ್ಟದಲ್ಲಿ ಏನು ಸಾಧ್ಯತೆಗಳಿದೆ ಔಟ್ಸೋರ್ಸಲ್ಲಿ ಇರ್ಬೋದು, ಇನ್ನೇನೇ ಇರ್ಬೋದು. ಯಾಕೆಂದರೆ ಗೌರ್ಮೆಂಟ್ ಕೆಲಸ ಕೊಡಿಸೋದು ಸುಲಭ ಅಂತ ಮಾತಲ್ಲ, ಕೊಡಿಸಿದ್ದೇನೆ. ಈಗ ಇದಾದ್ಮೇಲೆ ಏನಾಯಿತು, ಪೊಲೀಸ್ನವರು ಸಾವಾಗಿ ಇನ್ನೆಲ್ಲ ಒಂದು ಗಂಟೆ ಎರಡು ಗಂಟೆ ಇನ್ನ ಅವರ ಪತ್ನಿಗೆ ಸರಿಯಾಗಿ ಅರ್ಥ ಆಗಿಲ್ಲ, ಯಾಕೆ ಸತ್ತಿದ್ದಾನೆ, ಹೆಂಗೆ ಸತ್ತಿದ್ದಾನೆ. ಆ ದುಃಖದಲ್ಲಿ ಆ ಮಹಿಳೆ ಇದ್ದಾಳೆ. ಆಕೆನ ಕಾನ್ಸ್ಟೇಬಲ್ ಮೂಲಕ ಕರ್ಸ್ಕೊಂತಾರೆ. ಕರ್ಸ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಆಲ್ರೆಡಿ ಪೊಲೀಸ್ ಸ್ಟೇಷನಲ್ಲಿ ಇರ್ತಾರೆ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಶಾಸಕರ ಹಿಂಬಾಲಕರು. ಯಾಕೆಂದ್ರೆ ನಾನು ನೋಡಿದ್ದೇನೆ, ಅಲ್ಲಿನ ಕಾಂಗ್ರೆಸ್ ನಿಜವಾದಂಥ ಕಾರ್ಯಕರ್ತರು ಯಾರೂ ಅಲ್ಲಿ ಹೋಗಿಲ್ಲ. ಯಾಕೆಂದ್ರೆ ನಾನು ಅಲ್ಲಿದ್ದವನೇ ಅಲ್ವಾ, ಅವ್ರಿಗೂ ಕೂಡ ಗೊತ್ತಿದೆ ಡಾಕ್ಟರ್ ಸುಧಾಕರ್ ಅವರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಿರೋದ್ರಿಂದ ಅವ್ರು ಯಾರೂ ಹೋಗಿಲ್ಲ ಅಲ್ಲಿ. ಒಬ್ಬ ಒಳ್ಳೆಯ ಕಾಂಗ್ರೆಸ್ ಕಾರ್ಯಕರ್ತ ಅಲ್ಲಿ ಯಾರು ಕೂಡ ಹೋಗಿಲ್ಲ.